ಎಂಟುನೂರು ವರ್ಷಗಳ ಇತಿಹಾಸ ಇರುವ ಭಾವೈಕ್ಯತೆಗೆ ಹೆಸರಾದ ಕೊಪ್ಪಳದ ಹಜರತ್ ಮರ್ದಾನ ಗೈಬ್ ದರ್ಗಾ ಉರುಸ್ ಅದ್ದೂರಿಯಾಗಿ ಜರುಗಿತು. ಕೊಪ್ಪಳದ ಕೋಟೆಯಲ್ಲಿ ಮೂರು ದಿನ ಕಾಲ ದರ್ಗಾ ಉರುಸ್ ನಡೆಯುತ್ತಿದೆ. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರುವ ಈ ದರ್ಗಾ ಕೊಪ್ಪಳದ ಜಿಲ್ಲೆಯ ಭಾವೈಕ್ಯತೆಯ ಸ್ಥಳಗಳಲ್ಲಿ ಒಂದಾಗಿದೆ. ಹಿಂದೂ ಮುಸಲ್ಮಾನರು ಯಾವುದೇ ಧರ್ಮ, ಜಾತಿ ಭೇದ ಇಲ್ಲದೆ ಉರುಸ್ನಲ್ಲಿ ಭಾಗಿಯಾಗ್ತಾರೆ. ಬೇರೆ ಬೇರೆ ರಾಜ್ಯ, ಜಿಲ್ಲೆಯಿಂದ ಲಕ್ಷಾನುಗಟ್ಟಲೆ ಭಕ್ತರು ಉರುಸಿಗೆ ಆಗಮಿಸುತ್ತಿದ್ದಾರೆ. ಹಿಂದೂ ಮುಸ್ಲಿಂ ಭೇದ ಮರೆತು ಮರ್ದಾನ್ ಅಲಿ ದರ್ಗಾದ ಉರುಸಿನ ದಿನದಂದು ಭಕ್ತಿಯಿಂದ ಬಂದು ದರ್ಶನ ಪಡೆಯುತ್ತಾರೆ. ಈ ದರ್ಗಾಕ್ಕೆ ಮುಸ್ಲಿಮರಿಗಿಂತ ಹಿಂದೂಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹಜರತ್ ಮರ್ದಾನ್ದಲ್ಲಿ ದರ್ಗಾಕ್ಕೆ ಸಕ್ಕರೆ ಪಾತಿಹ ಅಥವಾ ಓದಕಿ ಮಾಡಿಸಿ ಶರಣರ ಕೃಪೆಗೆ ಪಾತ್ರರಾಗ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಬ್ಲಡ್ ಕ್ಯಾಂಪ್ ಮತ್ತು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕೊಪ್ಪಳ ವತಿಯಿಂದ ಉಚಿತ ಕಾನೂನು ಅರಿವು ಮತ್ತು ಅಲ್ಪಸಂಖ್ಯಾತರ ಇಲಾಖೆಯಿಂದ ಅಲ್ಪಸಂಖ್ಯಾತರಿಗೆ ಸಿಗುವ ಸೌಲಭ್ಯಗಳ ಕುರಿತು ಕಾರ್ಯಾಗಾರ, ಕಾವಲಿ ಪದಗಳು ಮತ್ತು ಈ ಬಾರಿಯ ಉರುಸ್ನ ವಿಶೇಷವಾಗಿತ್ತು. ಇಮಾಮ್, KarnatakaTV, Koppal.
ಎಲ್ಲರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ನಾವು ಕೊಪ್ಪಳದ ಆ, ಮರ್ದಾನ್ ಅಲಿ ಗೈಬ್ ಅವರ ದರ್ಗಾದಲ್ಲಿದ್ದೇವೆ. ಇದಕ್ಕೆ ತನ್ನದೇ ಆದಂತ ಒಂದು ಇತಿಹಾಸ ಇದೆ. ಎಂಟುನೂರು ವರ್ಷಗಳ ಒಂದು ಇತಿಹಾಸ ಇರುವಂತ ಒಂದು ದರ್ಗಾ ಇದು. ಇಲ್ಲಿ ಎಲ್ಲರೂ ಭಾವೈಕ್ಯತೆಯಿಂದ ಬರ್ತಾರೆ. ಯಾವುದೇ ಒಂದು ಜಾತಿ ಭೇದವಿಲ್ಲದೆ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ನಮ್ಮ ದೇಶದಲ್ಲಿರುವಂತ ಪ್ರತಿಯೊಬ್ಬ ನಾಗರಿಕರು ಬಂದು ಇಲ್ಲಿ ತಮ್ಮ ಒಂದು ಆ ಬೇಡಿಕೆಗಳನ್ನ ಇಲ್ಲಿ ಈಡೇರಿಸಿಕೊಳ್ಳಕ್ಕೆ ಬಂದು ಕಾಟ ದೇ- ಒಂದು ಮರ್ದಾನ್ ಅಲಿ ಅವರ ಆ, ಆಶೀರ್ವಾದ ಪಡೆದುಕೊಂಡು ಇದರ ಮುಖಾಂತರ ತಮ್ಮ ಇಷ್ಟಗಳನ್ನು ಅವರು ನೆರವೇರಿಸಿಕೊಂಡು ತುಂಬಾ ಖುಷಿ ಪಡ್ತಾ ಇದ್ದಾರೆ. ಇಂಥ ಒಂದು ಭಾವೈಕ್ಯತೆ ಸ್ಥಳದಂತ ಮರ್ದಾನ್ ಅಲಿ ಗೈಬ್ ಅವರ ದರ್ಗಾ ಇರೋದು ನಮಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಅದು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿದೆ ಅಂತ. ನಾನು ಕೊಪ್ಪಳ ಜಿಲ್ಲೆಯಲ್ಲಿ ಹುಟ್ಟಿರೋದು ನನ್ನ ಭಾಗ್ಯ ಅಂತೀನಿ. ಯಾಕಂದ್ರೆ ಇದಕ್ಕೊಂದು ಕೊಪ್ಪಳ ಜಿಲ್ಲೆಗೆ ತನ್ನದೇ ಆದಂತ ಇತಿಹಾಸ ಇದೆ. ಆ ಕಡೆ ಹೋದ್ರೆ ಗವಿಸಿದ್ದೇಶ್ವರ ಇದ್ದಾರೆ, ಈ ಕಡೆ ಬಂದ್ರೆ ಮರ್ದಾನ್ ಅಲಿ ಅವರು ಇದ್ದಾರೆ. ಈ ಒಂದು ಭಾವೈಕ್ಯತೆಯಲ್ಲಿ ಬದುಕ್ತಾ ಇದೀವಲ್ಲ, ಇದು ಬಹಳ ಹೆಮ್ಮೆ. ಇದೇ ನಮ್ಮ ದೇಶದ ಸಂಸ್ಕೃತಿ, ಇದನ್ನೇ ಬಿಂಬಿಸ್ತಾ ಇದೀವಿ. ಸಾರ್ವಜನಿಕರು ಎಲ್ಲರೂ ಈ ಒಂದು ಮರ್ದಾನ್ ಅಲಿ ಗೈಬ್ ಅವರ ಆ ಉರುಸಿನ ನಿಮಿತ್ತ ಇಲ್ಲಿ ಆಗಮಿಸಿ ಇವರ ಆಶೀರ್ವಾದ ಪಡೆದುಕೊಂಡು ನಮ್ಮ ದೇಶವನ್ನು ಒಂದು ಭಾವೈಕ್ಯತೆ ರಾಷ್ಟ್ರವಾಗಿ ಒಂದು ಶಾಂತಿಯ ತೋಟವಾಗಿ ಮಾಡಕ್ಕೆ ನಮ್ಮೆಲ್ಲರ ಒಂದು ಆ ಆರ- ಆಸೆ ಇದೆ. ಅದಕ್ಕೆ ನಮಗೆ ಮರ್ದಾನ್ ಅಲಿ ಅವರು, ಗವಿಸಿದ್ದೇಶ್ವರ ಅವರು ನಮಗೆ ಆಶೀರ್ವದಿಸಿ ನಮ್ಮ ಕೊಪ್ಪಳ ಹೇಗೆ ಭಾವೈಕ್ಯತೆ ಇದೆ ಅದೇ ರೀತಿ ನಮ್ಮ ರಾಜ್ಯ, ದೇಶ, ಪ್ರಪಂಚದಂತೆ ಶಾಂತಿ ನೆಲೆಸಲಿ ಅಂತ ನಂಗೆ ಹೇಳಲು ತುಂಬಾ ಖುಷಿ ಆಗುತ್ತದೆ.
ಗೈಬ್ ರಹಮತುಲ್ಲಾ ಅಲೈವರ ಉರುಸು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಹಲವಾರು ಶತಮಾನಗಳ ಹಿಂದೆ ಹಜರತ್ ಸೈಯದ್ ಮರ್ದಾನ್ ಶಾ ಗೈಬ್ ರಹಮತುಲ್ಲಾ ಅಲೈ ರವರು ಕೊಪ್ಪಳಕ್ಕೆ ಆಗಮಿಸಿ ಇಲ್ಲ ತ ಇಲ್ಲಿ ತಮ್ಮ ಸೇವೆ ಮಾಡಿದರು, ಜನಸೇವೆ ಮಾಡಿದರು. ಇದರಿಂದ ಜನರು ಆಕರ್ಷಿತರಾಗಿ ಅವರ ಹತ್ತಿರ ಭಯಭಕ್ತಿಗಳಿಂದ ನಡೆದುಕೊಳ್ಳುತ್ತಾ ಬ- ಬರುತ್ತಿದ್ದಾರೆ. ಇಂದಿನವರೆಗೂ ಆ ರೂಢಿ ನಡೆಕೊಂಡು ನಡೆದುಕೊಂಡು ಬ- ಬರುತ್ತಾ ಇದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅತಿ ವಿಜೃಂಭಣೆಯಿಂದ ಉರುಸು ಕಾರ್ಯಕ್ರಮ ನಡೆಯುತ್ತ ನಡೆಯುತ್ತಾ ಇದೆ. ಬ್ಲಡ್ ಡೊನೇಷನ್ ಕ್ಯಾಂಪ್ ಮತ್ತು ಉಚಿತ ಕಾನೂನು ಸಲಹಾ ಶಿಬಿರ ಹಾಗೂ ಅಲ್ಪಸಂಖ್ಯಾತರ ಇಲಾಖೆಯಿಂದ ಅಲ್ಪಸಂಖ್ಯಾತರಿಗೆ ಸಿಗ ಸಿಗುತ್ತಿರುವ ಸೌಲಭ್ಯಗಳ ಕುರಿತು ಮಾಹಿತಿಯನ್ನು ನೀಡುವ ಕಾರ್ಯಾಗಾರವನ್ನು ಇವ ಈ ಉರುಸು ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಬಂದು ಉರುಸು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಶರಣರ ಕೃಪಾಶೀರ್ವಾದಗಳಿಂದ ಪುನೀತರಾಗಬೇಕೆಂದು ಹಾಗೂ ಇಲ್ಲಿ ಸಿಗುತ್ತಿರುವ ಸೌಲಭ್ಯಗಳ ಕುರಿತು ತಿಳುವಳಿಕೆ ಮತ್ತು ಜಾಗೃತಿ ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.